ನಮಸ್ಕಾರ. ರಾಜಸ್ಥಾನದ ಹೆಸರು ಕೇಳಿದ ಕೂಡಲೇ ನಮ್ಮ ನೆನಪಿಗೆ ಬರೋದು ಕೋಟೆಗಳು, ದೊಡ್ಡ ದೊಡ್ಡ ಅರಮನೆಗಳು, ಮರುಭೂಮಿ. ಇದನ್ನು ನೋಡಬೇಕು ಅಂತಲೇ ದೇಶ ವಿದೇಶಗಳಿಂದ ಪ್ರತಿ ತಿಂಗಳು ಲಕ್ಷಾಂತರ ಮಂದಿ ಪ್ರವಾಸಿಗರು ಈ ರಾಜ್ಯಕ್ಕೆ ಭೇಟಿ ನೀಡ್ತಾರೆ. ಆದರೆ ಇದಕ್ಕಿಂತ ಭಿನ್ನವಾದ ಸ್ಟೋರಿಯೊಂದು ಈ ರಾಜ್ಯದ ಗ್ರಾಮವೊಂದರಲ್ಲಿ ಇದೆ. ಅದುವೇ ಕುಲಾಧಾರ ಗ್ರಾಮ. ಕುಲಾಧಾರ ಗ್ರಾಮದ ಹಿಂದಿನ ಕತೆ ಗೊತ್ತಿದ್ದವರಿಗೆ ಇದರ ಹೆಸರು ಕೇಳಿದರೆ ಮೈ ನಡ್ಗೋದಕ್ಕೆ ಶುರುವಾಗುತ್ತೆ. ಆದರೆ ಇನ್ನೂ ಕೆಲವರಿಗೆ ಈ ಗ್ರಾಮದ ಕಥೆ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಸಾವಿರಾರು ಕುಟುಂಬಗಳು ವಾಸ ಮಾಡ್ತಾ ಇದ್ದಂತಹ ಗ್ರಾಮ ಕುಲಾಧಾರ ಗ್ರಾಮ. ಕುಲಾಧಾರ ಗ್ರಾಮದ ಹಿಂದಿರುವ ಕಥೆ ಏನು? ಗ್ರಾಮದ ಜನ ಯಾಕೆ ರಾತ್ರೋರಾತ್ರಿ ಗ್ರಾಮವನ್ನು ತೊರೆದ್ರು? ಅಲ್ಲಿಂದ ಇಲ್ಲಿ ತನಕ ಬೇರೆಲ್ಲ ಪ್ರದೇಶಗಳು ಅಭಿವೃದ್ಧಿ ಹೊಂದಿದ್ರು, ಕುಲಾಧಾರ ಗ್ರಾಮ ಮಾತ್ರ ಯಾಕೆ ಇಂದಿಗೂ ಜನವಸತಿ ಇಲ್ಲದೆ ನಿರ್ಜನವಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರಾಜಸ್ಥಾನದ ಜೈಸಲ್ಮೇರ್ ನಗರದಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿ ಈ ಕುಲಾಧಾರ ಗ್ರಾಮ ಇದೆ. ಒಂದು ಕಾಲದಲ್ಲಿ ಇಲ್ಲಿ ಸಾವಿರಾರು ಕುಟುಂಬಗಳು ವಾಸವಿದ್ದಂತಹ ಗ್ರಾಮ ಇದು. ಆದರೆ ಈಗ ನಿರ್ಜನ ಪ್ರದೇಶವಾಗಿ ಬಿಟ್ಟಿದೆ. ಕಣ್ಣು ಹಾಯಿಸಿದಷ್ಟು ದೂರ ಮರುಭೂಮಿಯಿಂದ ಕೂಡಿರುವ ಪ್ರದೇಶವಾಗಿ ಬಿಟ್ಟಿದೆ. ಈ ಹಿಂದೆ ಇದ್ದ ಮನೆಗಳ ಅವಶೇಷಗಳು ಮಾತ್ರ ಉಳಿದುಕೊಂಡಿವೆ. ಜನರು ಇಲ್ಲಿಗೆ ಬರೋದಕ್ಕೂ ಕೂಡ ಭಯ ಪಡ್ತಾರೆ. ಅಷ್ಟೇ ಅಲ್ಲದೆ ಸಂಜೆ ಆಗ್ತಿದ್ದ ಹಾಗೆ ಜನ ಇಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಸುಮಾರು 200 ವರ್ಷಗಳ ಹಿಂದೆ ಈ ಗ್ರಾಮ ನಿರ್ಜನವಾಗಿರಲಿಲ್ಲ. ಬದಲಿಗೆ ಜನರಿಂದ ತುಂಬಿ ತುಳ್ಕಾಡ್ತಾ ಇತ್ತು. ಹೆಚ್ಚಿನ ಜನವಸತಿಯಿಂದ ಕೂಡಿತ್ತು. ಅಷ್ಟೇ ಅಲ್ಲದೆ ಪಾಲಿಯಿಂದ ವಲಸೆ ಬಂದ ಬ್ರಾಹ್ಮಣರು ವಾಸವಾಗಿದ್ರು ಅಂತ ಹೇಳ್ತಾರೆ. ಈ ಬ್ರಾಹ್ಮಣರು ಬುದ್ಧಿವಂತರಾಗಿದ್ದು ಜೊತೆಗೆ ಕೃಷಿಯಲ್ಲಿ ಹೆಚ್ಚಿನ ಜ್ಞಾನವನ್ನು ಕೂಡ ಹೊಂದಿದ್ರು. ಈ ಬುದ್ಧಿವಂತಿಕೆಯಿಂದ ಮರುಭೂಮಿಯಲ್ಲೂ ಕೃಷಿ ಕಾರ್ಯ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ರು. ಕೃಷಿಯಿಂದ ಈ ಸಮಯದಲ್ಲಿ ಹೆಚ್ಚಿನ ಆದಾಯವು ಗ್ರಾಮದಲ್ಲಿ ಬರ್ತಾ ಇತ್ತಂತೆ. ಆದರೆ ಹಳ್ಳಿಯಲ್ಲಿ ಒಬ್ಬ ಸಲೇಂ ಸಿಂಗ್ ಎಂಬ ದಿವಾನ ಇರ್ತಾನೆ. ಇವನು ಈ ಗ್ರಾಮದ ಜನರನ್ನ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದ. ಈತನಿಗೆ ಈ ಗ್ರಾಮದ ಜನರು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಹಾಗಾಗಿ ಈತ ಹೇಳಿದ ಹಾಗೆ ಗ್ರಾಮದ ಜನರು ಕೇಳಿಕೊಂಡು ಇದ್ರು. ಈ ದಿವಾನ ತುಂಬ ಕೆಟ್ಟ ಮನುಷ್ಯನಾಗಿದ್ದ. ಗ್ರಾಮದಲ್ಲಿರುವ ಹಲವಾರು ಸುಂದರ ಹುಡುಗಿಯರನ್ನ ತನ್ನ ಕಾಮತೃಷೆಗೆ ಬಳಸ್ಕೊಂಡಿದ್ದ. ಹಾಗಾಗಿ ಈತನನ್ನ ಕಂಡ್ರೆ ಗ್ರಾಮದ ಮಹಿಳೆಯರು, ಸುಂದರ ಯುವತಿಯರು ಮನೆಯಿಂದ ಹೊರಗಡೆ ಬರ್ತಾ ಇರಲಿಲ್ಲ. ಅದು ಹೇಗೋ ಒಂದು ದಿನ ಗ್ರಾಮದ ಮುಖ್ಯಸ್ಥನ ಮಗಳು ದಿವಾನನ ಕಣ್ಣಿಗೆ ಬಿದ್ದಿದ್ದಾಳೆ. ಇದಾದ ಬಳಿಕ ಆಕೆಯನ್ನ ತನಗೆ ಒಪ್ಪಿಸುವ ಹಾಗೆ ಗ್ರಾಮಕ್ಕೆ ಸಂದೇಶವನ್ನ ರವಾನಿಸ್ತಾನೆ. ಈ ಸಂದೇಶ ಬಂದಾಗಿನಿಂದ ಗ್ರಾಮದಲ್ಲಿ ಸಂತೋಷ ಅನ್ನೋದೇ ಕೊನೆಗೊಳ್ಳುವಂತಾಗುತ್ತೆ. ಈ ಕಡೆ ದಿವಾನನ ಸಂದೇಶ ನೋಡಿ ಬೆಚ್ಚಿ ಬಿದ್ದ ಗ್ರಾಮಸ್ಥರು ಗ್ರಾಮದ ಮುಖ್ಯಸ್ಥನ ಮಗಳನ್ನ ತನಗೆ ಒಪ್ಪಿಸದೇ ಇದ್ರೆ ಪರಿಣಾಮ ನೆಟ್ಟಗೆ ಇರೋದಿಲ್ಲ, ಮುಂದಿನ ಹುಣ್ಣಿಮೆ ಒಳಗೆ ಮಗಳನ್ನ ತನಗೆ ಒಪ್ಪಿಸಬೇಕು ಅಂತ ಹೇಳಿದ್ದಾನೆ. ಇದರಿಂದ ಹೆದರಿದಂತಹ ಗ್ರಾಮಸ್ಥರು ಒಂದು ದಿನ ಎಲ್ಲ ಸೇರಿಕೊಂಡು ಸಭೆ ನಡೆಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರದ ಹಾಗೆ ರಾತ್ರೋರಾತ್ರಿ ಆ ಗ್ರಾಮವನ್ನು ತೊರೆದು ಹೋಗ್ತಾರೆ. ಇದಕ್ಕೆ ಗ್ರಾಮದ ಎಲ್ಲರ ಒಪ್ಪಿಗೆ ಕೂಡ ಇರುತ್ತೆ. ಹಾಗೆ ಒಂದು ದಿನ ರಾತ್ರಿ ಬೆಳಗಾಗೋದ್ರೊಳಗೆ ಎಲ್ಲ ಕುಟುಂಬ ಗ್ರಾಮ ತೊರೆದು ಹೋಗಿತ್ತು. ಅಷ್ಟೇ ಅಲ್ಲದೆ ಗ್ರಾಮ ತೊರೆದು ಹೋಗುವ ವೇಳೆ ಬ್ರಾಹ್ಮಣರು ಈ ಗ್ರಾಮದಲ್ಲಿ ಇನ್ನು ಮುಂದೆ ಯಾರು ನೆಲೆಸುವಂತೆ ಆಗಬಾರ್ದು ಅಂತ ಶಾಪ ಹಾಕಿ ಹೋಗಿರ್ತಾರೆ. ಅಂದಿನಿಂದ ಇಂದಿನವರೆಗೆ ಈ ಗ್ರಾಮದಲ್ಲಿ ಯಾರು ಕೂಡ ನೆಲೆಸಿಲ್ಲ. ಅಷ್ಟೇ ಅಲ್ಲದೆ ರಾತ್ರಿ ಆಗ್ತಾ ಇದ್ದ ಹಾಗೆ ಈ ಗ್ರಾಮದಲ್ಲಿ ವಿಚಿತ್ರ ಸದ್ದುಗಳು ಕೇಳಿ ಬರುತ್ತಿವೆಯಂತೆ. ಹಾಗಾಗಿ ಇದನ್ನ ದೆವ್ವದ ಗ್ರಾಮ ಎಂದು ಕರೆಯುತ್ತಿದ್ರಂತೆ. ಕುಲಾಧಾರ ಗ್ರಾಮಕ್ಕೆ ಕಾಲಿಟ್ಟ ತಕ್ಷಣ ಸುತ್ತಲೂ ಅವಶೇಷಗಳು ಕಾಣುತ್ತೆ. ಶಿಥಿಲವಾದ ಮಹಲುಗಳು, ನಿರ್ಜನ ಬೀದಿಗಳು ಮತ್ತು ನಿರ್ಜನ ವಾತಾವರಣವು ಈ ಹಳ್ಳಿಯ ದೆವ್ವದ ಚಿತ್ರಣವನ್ನು ಇನ್ನಷ್ಟು ಗಾಢವಾಗಿಸುತ್ತೆ. ಇಲ್ಲಿಗೆ ಬರುವ ಅನೇಕ ಪ್ರವಾಸಿಗರು ಮತ್ತು ಸ್ಥಳೀಯ ಜನರು ಇಲ್ಲಿ ವಿಚಿತ್ರವಾದ ಶಬ್ದಗಳನ್ನು ಕೇಳಿದ್ದಾರೆ ಅಂತ ಹೇಳ್ತಾರೆ. ಕೆಲವರು ರಾತ್ರಿಯೂ ಇಲ್ಲಿ ನೆರಳು ಕಂಡಿದ್ದಾರೆ. ಇಲ್ಲಿನ ವಾತಾವರಣದಿಂದಾಗಿ ಹಗಲಿನಲ್ಲಿ ಜನರು ಭೇಟಿ ನೀಡಲು ಬರ್ತಾರೆ. ಆದರೆ ಸೂರ್ಯ ಮುಳುಗಿದ ನಂತರ ಯಾರು ಇಲ್ಲಿ ಉಳಿಯೋದಕ್ಕೆ ಧೈರ್ಯ ಕೂಡ ಮಾಡೋದಿಲ್ಲ. ಕುಲಾಧಾರ ಗ್ರಾಮ ಇದೀಗ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಹೊಂದುತ್ತಾ ಇದೆ. ಇದನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ರಾಜಸ್ಥಾನ ಸರ್ಕಾರ ಕ್ರಮ ಕೈಗೊಂಡಿದೆ. ಪ್ರವಾಸಿಗರು ಹಗಲಿನಲ್ಲಿ ಇಲ್ಲಿಗೆ ಬರ್ತಾರೆ, ಹಾಗೆ ಈ ನಿಗೂಢ ಗ್ರಾಮದ ಕಥೆಗಳನ್ನು ಕೇಳ್ತಾರೆ. ಈ ಸ್ಥಳ ಐತಿಹಾಸಿಕವಾಗಿ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಸದ್ಯ ಇಲ್ಲಿರುವ ಹಳೆಯ ಮಹಲುಗಳನ್ನು ಸಂರಕ್ಷಿಸಿ ಪ್ರವಾಸಿಗರಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡುವ ಕಾರ್ಯಕ್ಕೆ ಸರ್ಕಾರ ಮುಂದಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾ ಇದ್ದಾರೆ. ಆದರೆ ಈ ಹಿಂದೆ ಹೇಳಿದ ಹಾಗೆ ಕತ್ತಲಾಗ್ತಾ ಇದ್ದಂತೆ ಇಲ್ಲಿಗೆ ಬಂದಿರುವ ಪ್ರವಾಸಿಗರು ತಮ್ಮ ಜಾಗವನ್ನು ಖಾಲಿ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕಥೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.